ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿರುವ ಬಗ್ಗೆ gruhalakshmi ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಬರ್ತಿಲ್ಲ, ನಿಂತೋಗಿದೆ. ಸೊ ಈಗ ಅದರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಸೊ ಹಾಗಾದ್ರೆ ನಿಜಕ್ಕೂ ಡಿ ಕೆ ಶಿವಕುಮಾರ್ ಅವರು ಏನ್ ಹೇಳಿದ್ದಾರೆ? ಗ್ಯಾರಂಟಿ ಯೋಜನೆಯನ್ನ ಬಂದ್ ಮಾಡ್ತಾರಾ? ಏನ್ ಹೇಳ್ತಿದೆ ಸರ್ಕಾರ? ಇದೀಗ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರಂತೆ. ಸೊ ಹಾಗಾದ್ರೆ ಆ ನಿರ್ಧಾರ ಏನು? ಗೃಹಲಕ್ಷ್ಮಿಯರಿಗೆ ಶಾಕ್ ಕೊಟ್ರ ಅಥವಾ ಸಿಹಿ ಸುದ್ದಿ ಕೊಟ್ರ ಅಥವಾ ಈ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಹಾಕ್ತಾ ಇದ್ದಾರಾ? ಏನ್ ಮಾಡ್ತಾ ಇದ್ದಾರೆ gruhalakshmi ಯೋಜನೆಯಲ್ಲಿ? ಏನ್ ಚಿಂತನೆ ನಡೆಸ್ತಾ ಇದ್ದಾರೆ? ಈಗ ಡಿ ಕೆ ಶಿವಕುಮಾರ್ ಅವರು ಏನ್ ಉತ್ತರ ಕೊಟ್ಟಿದ್ದಾರೆ ಸುದ್ದಿಗೋಷ್ಠಿಯಲ್ಲಿ ಅಥವಾ ಸಭೆಯಲ್ಲಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ನಿಮ್ಗೂ ಕೂಡ gruhalakshmi ಯೋಜನೆ ಅಮೌಂಟ್ ಬಂದಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಬಂದಿದ್ರೆ ಬಂದಿದೆ ಅಂತ ಕಾಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಕಾಮೆಂಟ್ ಮಾಡಿ, ಹಾಗೆ ಬಂದಿರೋರು ನಿಮ್ಮ ಜಿಲ್ಲೆ ಯಾವುದು ಅಂತ ಕಾಮೆಂಟ್ ಮಾಡಿ, ಬೇರೆಯವರಿಗೆ ಅರ್ಥ ಆಗುತ್ತೆ. ಸೊ ಹಾಗೇನೆ ಇನ್ನೊಂದು ರಿಕ್ವೆಸ್ಟ್, ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ನಿನ್ನೆ ದಿನ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನಲ್ಲಿ ಏನ್ ನಡೀತಾ ಇತ್ತು ಅಂದ್ರೆ ಜನಾಂದೋಲನ ಒಂದು ಸಭೆಯನ್ನ ನಡೆಸಲಾಗಿತ್ತು. ಸೊ ಆ ಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾತನಾಡ್ತಿದ್ರು. ಸೊ ಅಲ್ಲಿ ಒಂದು ಸೇರಿರುವಂತ ಜನ ಅಂದ್ರೆ ಮಹಿಳೆಯರಿಗೆ ಡಿ ಕೆ ಶಿವಕುಮಾರ್ ಅವರು ಏನ್ ಕೇಳ್ತಾರೆ ಅಂದ್ರೆ, ನಿಮಗೆ gruhalakshmi ಯೋಜನೆಯ ಅಮೌಂಟ್ ಬರ್ತಾ ಇದೆಯಾ ಅಂತ ಕೇಳ್ತಾರೆ. ಸೊ ಅಲ್ಲಿರುವಂತಹ ಮಹಿಳೆಯರು ಏನ್ ಉತ್ತರ ಕೊಡ್ತಾರೆ ಅಂದ್ರೆ, ನಮ್ಗೆ ಬರ್ತಾ ಇಲ್ಲ gruhalakshmi ಯೋಜನೆಯ ಹಣ ಅಂತ ಹೇಳ್ತಾರೆ. ಸೊ ಎಲ್ಲರೂ ಕೂಡ ಹಾಗೆ ಕೂಗ್ತಾರೆ. ಅವರು ಎರಡು ಬಾರಿ ಕೇಳ್ತಾರೆ, ಎರಡು ಬಾರಿನೂ ಅದೇ ತರ ಕೂಗ್ತಾರೆ, ನಮ್ಗೆ ಎರಡು ಸಾವಿರ ರೂಪಾಯಿ ಬಂದಿಲ್ಲ ಬಂದಿಲ್ಲ ಅಂತ. ಸೊ ಹಾಗೇನೆ gruhalakshmi ಯೋಜನೆ ಇಷ್ಟು ದಿನ ಬಂದಿಲ್ಲ ಅಂತ ಕೇಳ್ತಾರೆ, ಬಂದಿದೆ ಎರಡು ತಿಂಗಳಿಂದ ಬಂದಿಲ್ಲ, ಸ್ಟಾಪ್ ಆಗಿದೆ ಅಂತ ಕೇಳ್ತಾರೆ. ಸೊ ಅವಾಗ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ನಾವು ಈಗಾಗಲೇ ಅನುದಾನವನ್ನ ಬಿಡುಗಡೆ ಮಾಡಿದ್ದೇವೆ, ಆದ್ರೆ ಸರ್ವರ್ ಪ್ರಾಬ್ಲಮ್ ಇಂದ ಈ ಒಂದು ಅನುದಾನಕ್ಕೆ ಒಂದು ಬಿಡುಗಡೆ ಆಗಿರುವ ಅನುದಾನಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ, ಸರ್ವರ್ ಎರರ್ ಇಂದ ಮತ್ತು ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ನಿಮ್ಗೆ ಬಂದು ತಲುಪಿಲ್ಲ. ಸೊ ಇನ್ನು ಎರಡು ದಿನದಲ್ಲಿ ನಿಮ್ಗೆ ತಲುಪುತ್ತೆ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ನಿಮ್ಗೆ ಎರಡೂ ಕಂತುಗಳು ಹನ್ನೊಂದು ಹನ್ನೆರಡು ಅಥವಾ ಹನ್ನೊಂದು ಹತ್ತು ಯಾರ್ದು ಪೆಂಡಿಂಗ್ ಇದೆಯಲ್ವಾ ಅವ್ರಿಗೆ ನಾಲ್ಕು ಸಾವಿರ ಒಟ್ಟಿಗೆ ಬಿಡುಗಡೆ ಮಾಡಿದ್ದೀವಿ, ಒಟ್ಟಿಗೆ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇನ್ನ ವಿರೋಧ ಪಕ್ಷದವ್ರು ಏನ್ ಮಾತಾಡ್ತಾ ಇದ್ದಾರೆ ಅಂದ್ರೆ, congress ಗ್ಯಾರಂಟಿಗಳನ್ನ ಬಂದ್ ಮಾಡ್ತಾ ಇದ್ದಾರೆ, ಸೊ ಅದಕ್ಕೆ ಎರಡು ತಿಂಗಳಿಂದ ಸ್ಟಾಪ್ ಮಾಡಿದ್ದಾರೆ, ಅಮೌಂಟ್ ಹಾಕಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು. ಸೊ ಈ ರೀತಿ ಹೇಳ್ತಾ ಇರೋರ್ಗೆ ಇವ್ರೇನು ಉತ್ತರ ಕೊಟ್ರಪ್ಪ ಅಂದ್ರೆ, ಯಾವುದೇ ಕಾರಣಕ್ಕೂ ನಾವು ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸಲ್ಲ, ಬಡವರಿಗಾಗಿ ಮಧ್ಯಮ ವರ್ಗದವರಿಗಾಗಿ ಹೆಲ್ಪ್ ಆಗ್ಲಿ, ಬೆಲೆ ಏರಿಕೆಯಿಂದ ತತ್ತರಿಸುತ್ತಿರುವ ಜನರಿಗಾಗಿ ಹೆಲ್ಪ್ ಆಗಲಿ ಒಂದು ನಿಟ್ಟಿನಲ್ಲಿ ನಾವು ಈ ಯೋಜನೆಗಳನ್ನ ಜಾರಿಗೆ ತಂದಿದ್ದೇವೆ. ಯಾವುದೇ ರೀತಿಯಾಗಿ ನಾವು ಸ್ಟಾಪ್ ಮಾಡಲ್ಲ. ನೀವೇನಾದ್ರೂ ಬಂದ್ ಆಗುತ್ತೆ, ಬಂದ್ ಮಾಡ್ತಾರೆ ಅಂತ ನೀವೇನಾದ್ರೂ ಅನ್ಕೊಂಡಿದ್ರೆ ಅದು ಶುದ್ಧ ಸುಳ್ಳು. ಯಾವುದೇ ಕಾರಣಕ್ಕೂ ನಾವು ಬಂದ್ ಮಾಡಲ್ಲ. ಯಾವುದೇ ಸುಳ್ಳು ಸುದ್ದಿಗೆ ನಂಬಬೇಡಿ ಅಂತ ಹೇಳಿದ್ದಾರೆ. ಸೊ ಸೊ ಅದೇ ರೀತಿ ಯಾವುದೇ ಕಾರಣಕ್ಕೂ ನೀವು ನಂಬಬೇಡಿ. ನಾವು ಒಳ್ಳೆ ರೀತಿಯಾಗಿ ನಿಮ್ಗೆ ಅಮೌಂಟ್ ಹಾಕ್ತೀವಿ. ಈ ಒಂದು ಎರಡು ತಿಂಗಳಷ್ಟೇ ನಿಮ್ಗೆ ತಡವಾಗಿರಬಹುದು, ಆದ್ರೆ ಮುಂದಿನ ತಿಂಗಳಿಂದ ನಾವು ಹದಿನೈದನೇ ತಾರೀಕಿನೊಳಗಾಗಿ ಅಮೌಂಟ್ ಅನ್ನ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗೇನೆ ನಿಮ್ಗೂ ಕೂಡ gruhalakshmi ಯೋಜನೆಯ ಅಮೌಂಟ್ ಬರ್ತಾ ಇದ್ರೆ ದಯವಿಟ್ಟು ಬರ್ತಾ ಇದೆ ಅಂತ ಕಾಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಕಾಮೆಂಟ್ ಮಾಡಿ. ಇದೊಂದು ಅಪ್ಡೇಟ್ ಆಗಿತ್ತು. ಹಾಗೇನೆ ನಿಮ್ಗೆ ಹನ್ನೆರಡನೇ ಕಂತಿನಲ್ಲಿ ಒಂದು ಖುಷಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಆಗಸ್ಟ್ ತಿಂಗಳಿನಲ್ಲಿ ಹತ್ತನೇ ತಾರೀಕಿನೊಳಗಾಗಿ ನಿಮ್ಗೆ ಅಮೌಂಟ್ ಅನ್ನ ಜಮಾ ಮಾಡ್ತೀವಿ, ಪೆಂಡಿಂಗು ಜಮಾ ಮಾಡ್ತೀವಿ, ಆನಂತರ ನೆಕ್ಸ್ಟ್ ಕಂತು ಕೂಡ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಕಾದ್ ನೋಡ್ಬೇಕಾಗಿದೆ ಯಾರಿಗೆಲ್ಲ ಜಮಾ ಆಗುತ್ತೆ ಅಂತ. ಹಾಗಾದ್ರೆ ನಿಮ್ಗೂ ಕೂಡ ಜಮಾ ಆಗಿದ್ರೆ ನಿಮ್ಮ ಜಿಲ್ಲೆಯ ಹೆಸರನ್ನ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ಅಪ್ಡೇಟ್ ನೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ.